ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ ಸುನಯನ, ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ವೈದ್ಯೆ. ಇವತ್ತು ಈ ಕಟಿ ಸ್ನಾನದ ಉಪಯೋಗಗಳನ್ನು ನೋಡ್ತಾ ಹೋಗುವ. ತಣ್ಣೀರಿನ ಕಟಿ ಸ್ನಾನವನ್ನು ನಾವು ನೋಡ್ತಾ ಬಂದ್ರೆ ಅದರ ಉಪಯೋಗಗಳು ಬಹಳಷ್ಟಿವೆ. ಈ ಕಾನ್ಸ್ಟಿಪೇಷನ್, ಮುಖ್ಯವಾಗಿ ಕಾನ್ಸ್ಟಿಪೇಷನ್ ಅಥವಾ ಮಲಬದ್ಧತೆಗೆ ಬಹಳಷ್ಟು ಉಪಯುಕ್ತಕರವಾದಂತಹ ಚಿಕಿತ್ಸೆ ಇದು. ಇದನ್ನ ರೆಗ್ಯುಲರ್ ಆಗಿ ನೀವು ನಿಯಮಿತವಾಗಿ ಒಂದು ಐದಾರು ದಿವಸ ಮಾಡ್ತಾ ಬಂದ್ರೇನೆ ಕೂಡ ನಿಮಗೆ ರಿಸಲ್ಟ್ ಗೊತ್ತಾಗ್ತದೆ. ಕಾನ್ಸ್ಟಿಪೇಷನ್ ಇರಬಹುದು, ಪೈಲ್ಸ್ ಇರಬಹುದು, ಈ ಪೇನ್ಫುಲ್ ಕಂಡೀಷನ್ಸ್ ಏನಾದರೂ ಇದ್ರೆ, ಲೋವರ್ ಅಬ್ಡೋಮಿನಲ್ಲಿ ಪೇಯ್ನ್ ಇದ್ರೆ ಆ ಥರದ್ದಕ್ಕೆಲ್ಲ ನಿಮಗೆ ಗ್ಯಾಸ್ ಗ್ಯಾಸ್ಟ್ರಿಕ್ ಪೇಯ್ನ್ ಇದ್ರೆ ಎಲ್ಲ ಈ ಕೋಲ್ಡ್ ಹಿಪ್ ಬಾತ್ ಬಹಳಷ್ಟು ಒಳ್ಳೆಯ ಥೆರಪಿ. ಅದು ಅಲ್ಲದೆ ಹೆಣ್ಮಕ್ಳಿಗೆ ಈ ಇರ್ರೆಗ್ಯುಲರ್ ಮೆನ್ಸ್ಟ್ರುವೇಷನ್ ಇದ್ರೆ ಅಂಥ ಸಮಸ್ಯೆಗಳಿಗೆ ಈ ಕೋಲ್ಡ್ ಹಿಪ್ ಬಾತ್ ಅನ್ನುವಂಥದ್ದು ರಾಮಬಾಣ. ಇನ್ನು ಈ ಅಕ್ಯೂಟ್ ಇನ್ಫ್ಲಮೇಟರಿ ಕಂಡೀಷನ್ಸ್ ಏನಾದರೂ ಇದ್ರೆ ಈ ಟ್ರೀಟ್ಮೆಂಟನ್ನು ನೀವು ಅವಾಯ್ಡ್ ಮಾಡಬೇಕಾಗ್ತದೆ. ಇನ್ನು ಈ ಬಿಸಿ ನೀರಿನ ಕಟಿ ಸ್ನಾನಕ್ಕೆ ಬಂದರೆ ಅದು ಮುಖ್ಯವಾಗಿ ಈ ಪೇನ್ಫುಲ್ ಮೆನ್ಸ್ಟ್ರುವೇಷನ್ ಅಂತ ಹೇಳ್ತಾರೆ. ಈ ಪೀರಿಯಡ್ಸ್ ಟೈಮಲ್ಲಿ ಹೆಣ್ಮಕ್ಳಿಗೆ ತುಂಬ ನೋವಿರುವಂಥದ್ದು, ಹೊಟ್ಟೆ ನೋವಿರುವಂಥದ್ದು ಅಂಥ ಪ್ರಾಬ್ಲಮ್ ಇರೋರಿಗೆ, ಮತ್ತೆ ಕೆಲವರಿಗೆ ಈ ತುಂಬ ಕ್ರ್ಯಾಂಪ್ಸ್ ಥರ ಬರ್ತದೆ, ಅಬ್ಡೊಮಿನಲ್ ಕ್ರ್ಯಾಂಪ್ಸ್ ಅಂತ, ಆ ಥರದ ಪ್ರಾಬ್ಲಮ್ ಇರೋರಿಗೆ ಈ ಬಿಸಿ ನೀರಿನ ಕಟಿ ಸ್ನಾನ ಬಹಳಷ್ಟು ಉತ್ತಮ ಚಿಕಿತ್ಸೆ ಆಗಿದೆ. ಆದರೆ ಅದು ಮೆನ್ಸ್ಟ್ರುಯೇಷನ್ ಟೈಮಲ್ಲಿ ತಗೊಳ್ಳೋ ಹಾಗಿಲ್ಲ, ಬೇರೆ ಟೈಮಲ್ಲಿ ಅದನ್ನು ರೆಗ್ಯುಲರ್ ಆಗಿ ಮಾಡ್ತಾ ಬಂದರೆ ನಿಮ್ಮ ಪೀರಿಯಡ್ಸ್ ಟೈಮಲ್ಲಿ ನಿಮಗೆ ನೋವು ತುಂಬ ಕಡಿಮೆ ಆಗ್ತದೆ, ತುಂಬ ಮಟ್ಟಿಗೆ ನಿಮಗೆ ರಿಸಲ್ಟ್ ಸಿಗ್ತದೆ. ಅದು ಅಲ್ಲದೆ ಈ ಪ್ರಾಸ್ಟ್ರೇಟ್ ಎನ್ಲಾರ್ಜ್ಮೆಂಟ್ ಅಂತ ಪ್ರಾಬ್ಲಮ್ಗಳಿಗೆ ಕೂಡ ಈ ಬಿಸಿನೀರಿನ ಕಟಿ ಸ್ನಾನ ಇರಬಹುದು ಅಥವಾ ಆಲ್ಟರ್ನೇಟ್ ಕಟಿ ಸ್ನಾನ ಆ ಥರದ್ದೆಲ್ಲ ತುಂಬ ಸಹಕಾರಿಯಾಗ್ತದೆ. ನೆಕ್ಸ್ಟು ಆಲ್ಟರ್ನೇಟ್ ಹಿಪ್ ಬಾತ್, ನಾನು ಆಗಲೇ ಹೇಳಿದ ಹಾಗೆ ಕೆಲವು ಈ ಅಕ್ಯೂಟ್ ಇನ್ಫ್ಲಮೇಷನ್ಗಳೇನಾದ್ರೂ ಇದ್ದರೆ, ಹಿಪ್ ಆಗಿರಬಹುದು, ಬ್ಲ್ಯಾಡರ್ ಇರಬಹುದು ಅಥವಾ ಯೂಟ್ರಸ್ ಇರ್ಬೋದು, ಇನ್ ಈ ಎಲ್ಲ ಸಮಸ್ಯೆಗಳಿಗೆ ಇಂಥ ಇನ್ಫ್ಲಮೇಟರಿ ಕಂಡೀಷನ್ಸ್ ಏನಾದರೂ ಇದ್ದರೆ ಈ ಆಲ್ಟರ್ನೇಟ್ ಹಿಪ್ ಬಾತ್ ಅನ್ನುವಂಥದ್ದು ಬಹಳಷ್ಟು ಉಪಯುಕ್ತಕರವಾದಂತಹ ಚಿಕಿತ್ಸೆ ಆಗಿರ್ತದೆ. ಯಾಕಂದರೆ ಈ ಆಲ್ಟರ್ನೇಟ್ ಒಮ್ಮೆ ತಣ್ಣೀರು ಒಮ್ಮೆ ಬಿಸಿನೀರು ಈ ಥರದ್ದು ನೀವು ತಗೊಳ್ಳೋದ್ರಿಂದ ಅಲ್ಲಿ ಆ ರಕ್ತ ಸಂಚಾರ ಜಾಸ್ತಿಯಾಗಿ ಪ್ರಾಬ್ಲಮ್ಸ್ಗಳೆಲ್ಲ ತನ್ನಷ್ಟಕ್ಕೆ ಸಾಲ್ವ್ ಆಗ್ತಾ ಬರ್ತದೆ. ಹಾಗಾಗಿ ಈ ಆಲ್ಟರ್ನೇಟ್ ಹಿಪ್ ಬಾತಲ್ಲಿ ಬಹಳಷ್ಟು ಬೆನಿಫಿಟ್ಗಳಿದ್ದಾವೆ. ಈವನ್ ಪೀರಿಯಡ್ಸ್ ಇರ್ರೆಗ್ಯುಲರ್ ಇದ್ದರೆ ಕೂಡ ಈ ಆಲ್ಟರ್ನೇಟ್ ಹಿಪ್ ಬಾತ್ ತಗೊಳ್ಳೋದ್ರಿಂದ ಪೇನು ಕಡಿಮೆ ಆಗ್ತದೆ, ಪ್ಲಸ್ ಇರೆಗ್ಯುಲರ್ ಪೀರಿಯಡ್ಸ್ ಕೂಡ ರೆಗ್ಯುಲರ್ ಆಗ್ತಾ ಬರ್ತದೆ. ಅದು ಅಲ್ಲದೆ ಈ P C O D, P C O S ಮುಂತಾದ ಸಮಸ್ಯೆಗಳಿದ್ರೆ ಆಲ್ಟರ್ನೇಟ್ ಹಿಪ್ ಬಾತ್ ಬಹಳಷ್ಟು ಹೆಲ್ಪ್ ಆಗೋದನ್ನು ನಾನು ನೋಡಿದ್ದೇನೆ. ಅದು ಅಲ್ಲದೆ ವೆಯ್ಟ್ ಮ್ಯಾನೇಜ್ಮೆಂಟ್ಗೆ ಕೂಡ ಈ ಆಲ್ಟರ್ನೇಟ್ ಹಿಪ್ ಬಾತ್ ಬಹಳಷ್ಟು ಸಹಕಾರಿ ಆಗ್ತದೆ. ಈ ಆಲ್ಟರ್ನೇಟ್ ಹಿಪ್ ಬಾತ್ಸಲ್ಲಿ ಕಿಡ್ನಿ ಮತ್ತು ಲಿವರ್ ಮುಂತಾದ ಅಬ್ಡೊಮಿನಲ್ ಆರ್ಗನ್ಸ್ ಏನಿದೆ, ಅದು ಅಲ್ಲದೆ ಪ್ಯಾಂಕ್ರಿಯಾಸ್ ಮುಂತಾದ ಆರ್ಗನ್ಸ್ಗಳನ್ನು ಆಕ್ಟಿವೇಟ್ ಮಾಡಲಿಕ್ಕೆ ಕೂಡ ಈ ಆಲ್ಟರ್ನೇಟ್ ಹಿಪ್ ಬಾತ್ ಬಹಳಷ್ಟು ಸಹಕಾರಿ ಆಗ್ತದೆ. ನ್ಯೂಟ್ರಲ್ ಹಿಪ್ ಬಾತ್ಗೆ ಬಂದರೆ ಎಲ್ಲ ರೀತಿಯಾದಂತಹ ಈ ಇನ್ಫ್ಲಮೇಟರಿ ಕಂಡೀಷನ್ ಏನಿದೆ, ಅದು ಯುರೇತ್ರ ಇರಬಹುದು, ಯೂಟ್ರಸ್ ಇರಬಹುದು, ಬ್ಲ್ಯಾಡರ್ ಇರಬಹುದು, ಎಲ್ಲ ರೀತಿಯ ಎಲ್ಲ ಆರ್ಗನ್ಗಳ ಇನ್ಫ್ಲಮೇಟರಿ ಕಂಡೀಷನ್ಗೆ ನ್ಯೂಟ್ರಲ್ ಹಿಪ್ ಬಾತ್ ಅನ್ನುವಂಥದ್ದು ಬಹಳಷ್ಟು ಸಹಕಾರಿಯಾದಂತಹ ಚಿಕಿತ್ಸೆ. ಇವೆಲ್ಲವನ್ನ ನೀವು ಒಂದು ನೇಚರ್ ಕ್ಯೂರ್ ಸೆಂಟರ್ಗೆ ಹೋದರೆ ನಿಮಗೆ ಕರೆಕ್ಟಾಗಿ ಗೈಡೆನ್ಸ್ ಕೊಡ್ತಾರೆ. ನಿಮ್ಮ ಕಂಡೀಷನ್ಸ್ ನೋಡಿ ಇವ್ಯಾಲ್ಯೂಯೇಟ್ ಮಾಡಿ ಅವರು ಯಾವ ರೀತಿಯ ಹಿಪ್ ಬಾತನ್ನು ನೀವು ತಗೊಳ್ಬೇಕು, ಎಷ್ಟು ಹೊತ್ತು ತಗೊಳ್ಬೇಕು ಮತ್ತು ಎಷ್ಟು ದಿನ ತಗೊಳ್ಬೇಕು ಅನ್ನುವಂಥದ್ದನ್ನೆಲ್ಲ ವಿವರಿಸ್ತಾರೆ. ಆದರೆ ಇದರ ರಿಸಲ್ಟ್ ಮಾತ್ರ ಅಮೇಝಿಂಗ್ ಆಗಿರ್ತದೆ. ಹಾಗಾಗಿ ಇಂಥ ಥೆರಪಿಗಳನ್ನು ನೀವು ಮಾಡ್ತಾ ನಿಮ್ಮ ಆರೋಗ್ಯವನ್ನು ವೃದ್ಧಿಸಿಕೊಳ್ಳಿ ಅಂತ ಹೇಳ್ತೇನೆ. ಧನ್ಯವಾದ.